ఇందిరారమణ గోవింద గోవింద, రమారమణ గోవింద గోవింద, లక్ష్మీరమణ గోవింద గోవింద. గోవింద గోవుల్ని వేదాన్ని రక్షణ చేసేవాడే వేరే జ్ఞానం మన పేరు గోవింద అని మన పేరు. అందువల్ల మన గోవింద స్మరణ చేస్తుంటే అన్ని పాపాలు నివారణ అవుతుంది. ఇప్పుడు వాద్యం చేయండి. వాద్యంతో మనము
ಅವ್ರ ಕೈಯಲ್ಲಿ ಇದೆ ಇದೆ.
ಬೃಹಸ್ಪತಿಪ್ರಚೋದಯಾತ್
ಇನ್ನ ಸ್ವಲ್ಪ ಕರ್ಪೂರ ಕೊಡಿ, ಸ್ವಲ್ಪ ಕರ್ಪೂರ ಇನ್ನ.
ಎಂಟನೇ ದಿವಸ ಈ ದಿವಸ ತಾವೆಲ್ಲರೂ ಖುದ್ದು ಹಾಜರಿದ್ದು ಇವುಗಳೆಲ್ಲ ಒಂದು ಈ ಒಂದು ಸುಂದರ ಕ್ಷಣಗಳನ್ನ ಸವಿಬೇಕು. ಇದು ಒಂದು ಇತಿಹಾಸದಲ್ಲಿ ಉಳಿಯುವಂತ ಒಂದು ಕ್ಷಣಗಳು, ಅದನ್ನೆಲ್ಲ ತಾವು ಕಣ್ತುಂಬಿಕೊಳ್ಬೇಕು. ಮುಂದಿನ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಈ ರೀತಿಯಲ್ಲಿ ಒಂದು ನಾವು ಏನಾದ್ರೂ ಇವತ್ತು ಮಾಡಿರೋದು ಮುಂದೆ ಅವರು ಅದನ್ನ ನೋಡಿ ಅದನ್ನ ಪ್ರತಿ ವರ್ಷನೂ ವಾರ್ಷಿಕೋತ್ಸವ ಇರ್ಬೋದು, ಗ್ರಾಮ ದೇವತೆ ಹಬ್ಬ ಇರ್ಬೋದು, ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಇದು ನಾವ್ ಏನ್ ಹಾಕೊಟ್ಟಿರ್ತೀವಿ, ಈಗ ಹಿರಿಯರು ಏನು ಅವರ ಶಕ್ತಾನುಸಾರ ಸುಮಾರು ವರ್ಷಾನುಗಟ್ಟಲಿಂದ ಮಾಡ್ಕೊಂಡ್ ಬರ್ತಿದ್ರು. ನಮ್ಮ ಏನು ಶ್ರೀದೇವಿ ಭೂದೇವಿ ಸಮೇತ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ, ಅದನ್ನ ನಾವು ಬಹಳ ವರ್ಷಗಳಿಂದ ನೋಡಿದ್ವಿ. ಈಗ ಹೆಚ್ಚಿನ ಪ್ರಮಾಣದಲ್ಲಿ ನಾವೆಲ್ಲ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಜನಸಂಖ್ಯೆ ಬೆಳೀತು, ಎಲ್ಲಾ ರೀತಿಯಲ್ಲೂ ದೇವರು ಕೆಲವರಿಗೆ ಅನುಕೂಲ ಮಾಡ್ಕೊಟ್ಟ ಹೋಗ್ತಾ ಇದ್ದಂಗೆ ಅದನ್ನ ನಾವು ಮಾಡಂತ ವಿಧಾನ ಶೈಲಿ ಪ್ರತಿಯೊಂದು ಸಹ ಅದನ್ನ ಹಳೆಯದು ಸಂಸ್ಕೃತ ನಮ್ಮ ಸಂಸ್ಕಾರ ಏನು ಹೇಳ್ಕೊಟ್ಟಿದ್ದಾರೆ ಮತ್ತೆ ಏನ್ ನಮ್ಮ ಶೈಲಿಗಳಿತ್ತು ಅದ್ರ ಜೊತೆ ಜೊತೆಲಿ ನಾವು ಸಹ ಇದನ್ನ ಆಚರಣೆ ಮಾಡ್ಕೊಂಡು ಹೋಗ್ಬೇಕು.
ಮರಕಲಘಟ್ಟ ಗ್ರಾಮಸ್ಥರಿಗೂ ಹಾಗೂ ಸುತ್ತಮುತ್ತಲಿನ ಬಂದಿರುವ ಭಕ್ತಾದಿಗಳಿಗೆಲ್ಲರಿಗೂ ನಮಸ್ಕಾರ. ಈಗ ಭಕ್ತಾದಿಗಳು ಬಂದಿದ್ದೀರಿ. ನಮ್ಮ ನಮ್ಮೂರಲ್ಲಿ ಸುಮಾರು ನಲವತ್ತು ವರ್ಷ ಹಿಂದೆ ನಮ್ಮ ದೇವಸ್ಥಾನ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅವಾಗಿಂದ ಕೆಡವಿಟ್ಟು ಕಟ್ಟಬೇಕು ಅಂದ್ಕೊಂಡಿದ್ರೆ ಆಗ್ಲೇ ಇಲ್ಲ. ಸೊ ಯಾರೋ ಪುಣ್ಯಾತ್ಮರು ಒಬ್ಬೊಬ್ಬರು ಸ್ವಲ್ಪ ಇದು ಮಾಡ್ಕೊಂಡು ಈಗ ಆಲ್ರೆಡಿ ಕಂಪ್ಲೀಟ್ ಮಾಡಿದ್ವಿ. ಸ್ವಲ್ಪ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಕಂಪ್ಲೀಟ್ ಮಾಡಿದ್ದೀವಿ. ಆ ದೇವರು ಆಕ್ಚುಲಿ ಈಗ ಇಷ್ಟು ದಿವಸ ಇಲ್ಲ ಪೂಜೆಗಳಿದ್ದಾದ್ರೂ ಚೆನ್ನಾಗಿ ನಡೀತಿದೆ. ಅಷ್ಟು ನಲವತ್ತು ವರ್ಷದಲ್ಲಿ ಏನ್ ನಡಿಬೇಕಾಗಿತ್ತು ಅಷ್ಟು ಪೂಜೆಗಳು ಇನ್ಮೇಲೆ ಆ ಬಾಕಿ ಇರೋದನ್ನೆಲ್ಲ ಮುಗಿಸ್ಬೋಣ ಅಂತ ಹೇಳ್ಬಿಟ್ಟು ಎಲ್ಲ ಊರಿನ ಗ್ರಾಮಸ್ಥರು ತಿಳ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಈಗ ನಲವತ್ತೆಂಟು ದಿವಸಕ್ಕೆ ಅಭಿಷೇಕ ಕೇಳ್ಬೇಕಾದ್ರೆ ಕಾಂಪಿಟೇಷನ್ ಆಗಿದ್ದಾರೆ. ಈಗ ಅದಕ್ಕೋಸ್ಕರ ನಾವು ಪ್ರತಿ ನಮ್ಮ ದೇವರಿಗೆ ಈಗ ಯಾರ್ಯಾರು ಪೂಜೆ ಕೊಟ್ಟಿಲ್ವಾ, ಮಾಡಿಸ್ಬೇಕು ಅನ್ಕೊಂಡಿದ್ದೀರೋ ಎಲ್ಲರಿಗೂ ಪ್ರತಿದಿನ ದಿವಸ ಮಾಡೋಗಿದ್ರು ಮಾಡ್ಬೋದು ಅಭಿಷೇಕ, ಇಲ್ಲ ಪ್ರತಿ ಶನಿವಾರ ಆದ್ರೂ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಈಗ ಹಿಂಗ ಇನ್ನ ನಮ್ಮ ಡೋನರ್ಸು ನಮ್ಗೆ ಸುತ್ತಮುತ್ತ ಗ್ರಾಮಸ್ಥರು ನಮ್ಮ ಈ ಬ್ಯಾಟರಹಳ್ಳಿ ಊರೆಲ್ಲ ಜಾಸ್ತಿ ಇದಕ್ಕೆಲ್ಲ ಸಹಾಯ ಮಾಡ್ತಾ ಇದ್ದಾರೆ. ಹಾಗೆ ಈ ದೇವರು ನಮ್ಮ ಮರಕಲಘಟ್ಟ ಚೆನ್ನಕೇಶ್ವರ ಸ್ವಾಮಿ ಅವರು ಮನೆ ದೇವರಾಗಿ ಕೆಲವು ಗ್ರಾಮಗಳಲ್ಲೆಲ್ಲ ಮನೆ ದೇವರಾಗಿದ್ದಾರೆ. ಅವರೆಲ್ಲ ನಮ್ಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ಇನ್ನ ಇನ್ನೊಂದು ದೇವಸ್ಥಾನಕ್ಕೆ ಈಗ ಗ್ರಾನೈಟ್ ಕೆಲಸ ಪೇಂಟಿಂಗ್ ಇದೆ, ನಮ್ಮ ಧ್ವಜಸ್ತಂಭದಕ್ಕೆ ಕವಚ ಮಾಡೋದು ಪೇಂಟಿಂಗ್ ಇದೆ. ಎಲ್ಲ ಮೂರು ವಿಗ್ರಹಗಳಿಗೂ ಆ ಇದು ಪ್ರಭಾವಳಿ ಪಂಚಲೋಹ ಮಾಡಬೇಕು ಅಂತಿದ್ದೀವಿ. ಅದಕ್ಕೆ ಭಕ್ತಾದಿಗಳು ಎಲ್ಲ ಮಾಡ್ಕೊಡೋಕೆ ರೆಡಿ ಆಗಿದ್ದಾರೆ. ಒಬ್ಬೊಬ್ರು ಯಾರ್ಯಾರು ಏನೇನು ಕೊಡ್ತಾರೆ ದಯವಿಟ್ಟು.
ಹಾ ಇನ್ನ ನಾವು ಇನ್ನ ತಾವೆಲ್ಲ ಮನ್ಸು ಮಾಡಿ ಎಲ್ಲಾರು ನಾವು ಇದ್ ಮಾಡಿದ್ರೆ ನಮ್ಗೆ ಈಗ ಏನಾಗಿದೆ ಅಂದ್ರೆ, ಈಗ ನಮ್ಗೆ ನಮ್ಮಲ್ಲಿ ನಮ್ ದೇವಸ್ಥಾನ ಕೊಡುವಂತವ್ರು ಬೇಕಾದಷ್ಟು ಜನ ಇದ್ದಾರೆ ಸಹಾಯ ಮಾಡ್ಬೇಕು ಅಂತ. ಆದ್ರೆ ನಾವು ಅವ್ರನ್ನ ಪ್ರೋತ್ಸಾಹ, ಅವ್ರನ್ನ ಕರ್ಕೊಂಡ್ಬಂದು ಅವ್ರಿಗೆಲ್ಲ ಇದ್ ಮಾಡಿಸಿ ಹೇಳಿದ್ರೆ ಮಾಡುವಂತವ್ರವ್ರೆ. ನಮ್ಮ ವಿಶ್ವನಾಥ್ ಸರ್ ಅಂತೂ ಸುಮಾರು ನಮ್ಮ ಸ್ಟೇಟ್ ಅಲ್ಲಿ ಅಲ್ಲಲ್ಲೇ ಇರೋರ್ನೆಲ್ಲ ಕರ್ಕೊಂಡ್ಬಂದು ನಮ್ಮ ದೇವಸ್ಥಾನಕ್ಕೆ ಪರಿಚಯ ಮಾಡಿಸ್ತಾ ಇದ್ದಾರೆ. ಅಂತ ಮಹಾನುಭಾವರು ದೇವರು ಇಲ್ಲಿ ಅವ್ರಿಗೆ ಒಂದು ಆಯನ ಆಶೀರ್ವಾದ ಕೊಟ್ಟು ಇನ್ನೂ ಒಳ್ಳೆ ಇದು ಕೊಡ್ಲಿ. ಯಾಕಂದ್ರೆ ನಮ್ಮ ಹೇಳ್ಬೇಕಾದ್ರೆ ಈಗ ದೇವಸ್ಥಾನ ಇಷ್ಟು ಬೇಗನೆ ಆಗ್ಬೇಕು ಅಂದ್ರೆ ಇನ್ನ ಎರಡ್ ಮೂರು ವರ್ಷ ಆಗ್ಬಿಡ್ತೈತೋ ಏನೋ. ಅವರು ಒಂದು ಶ್ರದ್ಧೆಯಿಂದ ಬೇಗನೆ ಆಯ್ತು, ಅವ್ರ ಪ್ರೋತ್ಸಾಹ ಭಾರಿ ಇದೆ ನಮ್ಗೆ. ಆದ್ರೆ ಮರೆಯಕ್ಕೆ ಆಗಲ್ದಿರೋದೇನಂದ್ರೆ ನಮ್ಮ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಎಷ್ಟು ಪುಣ್ಯನೋ, ಒಂದು ಸ್ಕೂಲನ್ನು ಒಳ್ಳೆ ಇದು ಮಾಡಿಸಿ ಮಾಡ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಿದ್ದಾರೆ. ಅವ್ರು ನಮ್ಮ ಊರಿನ ಬಗ್ಗೆ ಭಾರಿ ಹೇಳ್ಬೇಕಾದ್ರೆ ನಮ್ಮ ಊರಿಂದ ಸುಮಾರು ಜನ ಹೋಗಿರೋರಲ್ಲಿ ಒಳ್ಳೆ ಜ್ಞಾಪಿಸ್ಕೊಂಡು ನಮ್ಮೂರು ನಾವು ಹುಟ್ಟಿದವರು ಏನೋ ಒಂದು ಮಾಡ್ಬೇಕು ಅನ್ನೋದು ಹೇಳ್ಬೇಕಾದ್ರೆ ಏಕೈಕ ವ್ಯಕ್ತಿ ಅನ್ಬೋದು ನಾವು ಅವ್ರನ್ನ. ಯಾಕಂದ್ರೆ ಸುಮಾರು ಜನ ಇಲ್ಲಿಂದ ನಮ್ಮ ಗ್ರಾಮದಿಂದ ಹೋಗಿ ಎಲ್ಲೆಲ್ಲೋ ಬೇರೆ ಕಡೆ ಫಾರಿನ್ಗಳೆಲ್ಲ ಇದ್ದಾರೆ. ಆದ್ರೆ ಯಾರೇ ಆಗ್ಲಿ ಅಷ್ಟೊಂದು ಅವರಷ್ಟು ಇಂಟ್ರೆಸ್ಟ್ ತಗೊಂಡು ಇದು ಮಾಡಿಲ್ಲ. ಯಾವ್ದು ಕೇಳಿದ್ರು ಇಲ್ಲ, ನಾವು ಯಾರ ಕೈಲಿ ಏನ್ ಮಾಡಕ್ಕಾಗಲ್ಲ ಅಂದ್ರೆ ನಾನು ಮಾಡ್ತೀನಿ ಅಂತ. ನಿಮ್ಮ ಎಷ್ಟಾದ್ರೂ ಅಷ್ಟು ಮಾಡ್ರಿ, ಇದಕ್ಕೆ ಯಾರೋ ಇದಕ್ಕೆ ಬರಲ್ಲ, ಏ ನಿಮ್ ಕೈಲಿ ಆಗಿಲ್ಲ ನಾನು ಸಹಾಯ ಮಾಡ್ತೀನಪ್ಪ ಅಂತ. ಅಷ್ಟು ದೇವರು ಅವ್ರಿಗೆ ಅಷ್ಟೊಂದು ಬುದ್ಧಿ ಒಳ್ಳೆ ಇದು ಕೊಟ್ಟವನೇ ಅಂದ್ರೆ ಅದಕ್ಕೆ ಅವರ ಆಶೀರ್ವಾದನೂ ಅವ್ರಿಗೆ ಸದಾ ಇರ್ಲಿ. ನಮ್ಮ ದೇವರು ಚನ್ನಕೇಶ್ವರ ಸ್ವಾಮಿ ಅವರ ಮನೆ ಅವ್ರ ಕುಟುಂಬಕ್ಕೆಲ್ಲ ಸಹಾಯ ಮಾಡಿ ಅಂದ್ಬಿಟ್ಟು ನಿಮ್ಮೆಲ್ಲರ ಪರವಾಗಿ ನಾವು ಚಂದ್ರ ಚನ್ನರಾಯ ಸ್ವಾಮಿ ಚನ್ನಕೇಶ್ವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ದೇವಸ್ಥಾನಕ್ಕೆ ಸುಮಾರು ಜನ ದಾನಿಗಳು ಸಹಾಯ ಮಾಡಿದ್ದಾರೆ. ಅವರೆಲ್ಲ ಅವರೆಲ್ಲ ಹೆಸರುಗಳು ಹೇಳಕ್ ಆಗ್ತಾ ಇಲ್ಲ, ಎಲ್ಲಾರು ಪಟ್ಟಿ ಇದೆ. ದಯವಿಟ್ಟು ನಾವೆಲ್ಲಾರನ್ನು ಜ್ಞಾಪಕ ಇಟ್ಕೊಂಡು ಅವ್ರಿಗೆಲ್ಲ ಪ್ರತಿ ವರ್ಷ ಒಳ್ಳೆ ಇದರಿಂದ ವಿಜೃಂಭಣೆಯಿಂದ ಮಾಡಿಸ್ಬೇಕು ಅನ್ನೋದು ಅವರ ಆಸೆ ಇದೆ ನಮ್ಮ ವಿಶ್ವನಾಥ್ ಭಕ್ತದ್ದು. ಅದನ್ನು ನೆರವೇರಿಸಕ್ಕೆ ನಾವೆಲ್ಲ ಸಹಾಯ ಅವ್ರ ಕೈ ಜೋಡಿಸ್ತೀವಿ. ಹಾಗೆ ನೀವೆಲ್ಲರೂ ನಮ್ಮ ನಮ್ಮೂರಿನ ಭಕ್ತಾದಿಗಳು, ನಮ್ಮೂರಲ್ಲಿ ಹೊರಗಡೆ ಹೋಗಿರೋ ಬಂದಿರೋರು ಎಲ್ಲರೂ ನೀವು ಒಬ್ಬೊಬ್ಬರಿಗೂ ಪ್ರೋತ್ಸಾಹ ಮಾಡಿಸ್ಕೊಂಡು ಎಲ್ಲರೂ ಇದ್ ಮಾಡಿದ್ರೆ ನಮ್ಮದು ರಥನೇ ಒಂದು ಮಾಡಿಸ್ಬೇಕು ಅಂತ ಇದ್ದಾರೆ ಅವರು. ಬೆಳ್ಳಿ ಒಂದು ಇದ್ ಮಾಡ್ಸಿ ಮಾಡ್ಸೋಣ, ನೀಟಾಗಿ ನಾವೆಲ್ಲ ಮಾಡೋಣ ಅನ್ನೋ ತರ ಇದ್ ಮಾಡ್ತಾ ಇದಾರೆ. ಆದ್ರೆ ಎಲ್ಲರೂ ಸಹಕರಿಸ್ರೆ, ಯಾಕಂದ್ರೆ ಎಲ್ಲ ಒಬ್ಬೊಬ್ರು ಮಾಡೋದಲ್ಲ, ಎಲ್ಲರೂ ಸಹಕರಿಸ್ರೆ ಅದೆಲ್ಲ ಸೇರ್ ಮಾಡಕ್ಕೆ ಅವರು ಅವರು ಒಂದು ಮಾರ್ಗದರ್ಶನದಲ್ಲಿ ಮಾಡೋಣ ಅನ್ಕೊಂತಾ ಇದ್ದೀನಿ. ಅವರು ಆ ಅದೇ ತರ ನಮ್ಮ ಭಕ್ತಾದಿಗಳು ಅಷ್ಟೇ, ನೀವು ಯಾರು ಏನ್ ಮಾಡ್ತಾ ಇದ್ರು, ಏನ್ ಏನ್ ಮಾಡ್ಬೇಕು ಅನ್ಕೊಂಡಿದ್ರು, ದಯವಿಟ್ಟು ನಾವು ಯಾವುದೇ ಆಗ್ಲಿ ನೀವು ಮಾಡೋ ಸಹಾಯಕ್ಕೆ ಅದನ್ನ ನಾವು ಇನ್ನ ಸ್ವಲ್ಪ ಸೇರ್ಸೆ ಮಾಡ್ತೀವಿ ಹೊರತು ನಿಮಗಿಂದ ಇದಾಗಲ್ಲ. ದಯವಿಟ್ಟು ಉದಾರ ಭವನದಿಂದ ಯಾರು ಏನೇನ್ ಮಾಡ್ತಾರೋ ನಮ್ ದೇವಸ್ಥಾನ ಚೆನ್ನಾಗಿ ಇಂಪ್ರೂವ್ ಮಾಡೋಣ, ಎಲ್ಲಾರು ಕೈ ಜೋಡಿಸ್ಬೇಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ ನಿಮ್ಗೆಲ್ಲ.
ಹಾಗೆ ನಮ್ಮ ವಿಶ್ವನಾಥಪ್ಪನವರು ಅವರು ನಮ್ಮ ಇದಕ್ಕೆ ಈಗ ಪ್ರತಿಯೊಬ್ಬರಿಗೂ ಅವರು ಡೈರೆಕ್ಷನ್ಸ್ ಕೊಡ್ತಾವ್ರೆ. ಅಕಸ್ಮಾತ್ ನಾವ್ ಹೇಳ್ತಾ ಇರೋದಂದ್ರೆ ಅವ್ರಿಗೆ ನಾವು ಜಾಸ್ತಿ ನನಗೆ ಮನ್ಸು ಬರಲ್ಲ. ಪ್ರತಿಯೊಂದಕ್ಕೂ ನಮ್ಮೂರ ಹುಡುಗರು ಆರ್ಕೆಸ್ಟ್ರಾ ಆಡ್ಸ್ಬೇಕು ಅಂದ್ರೆ ಅದಕ್ಕೆ ಎಷ್ಟಾಗುತ್ತಂದ್ರೆ ಒಂದ್ ಲಕ್ಷ ಆಗ್ಬೋದು ಅಂದ್ರೆ ಇವ್ರು ಒಂದು ನಾವು ಮೂವತ್ ಸಾವಿರ ಕೊಡ್ತೀವಿ ಅಂದ್ರೆ ಆಯ್ತಪ್ಪ ದೇವಸ್ಥಾನ ದಾನ ಹೇಳ್ತಂದ್ರೆ ಇವ್ರು ಸ್ವಲ್ಪ ಹಾಕಿ ಮಿಕ್ಕಿದ್ ನಾನು ಹಾಕ್ಕೋತೀನಿ ಎಷ್ಟನ ಆಗ್ಲಿ ಅಂತಾರೆ. ಯಾವುದೇ ಮಾಡಿಸ್ಬೇಕಾದ್ರೆ ನಾನು ಹಾಕ್ಕೋತೀನಿ ಅಂತಾರೆ. ಹಂಗಂತ ಹೇಳ್ಬಿಟ್ಟು ನಾವು ಅವರು ಮಾಡ್ತಾ ಇದ್ದಾರೆ ಅಂತ ಅವ್ರು ಅವ್ರ ಸಹಾಯನೇ ಸಾಕು ನಮ್ಗೆ. ಅವರು ಹೆಚ್ಚೆಚ್ಚಿಗೆ ನಾವು ಇದು ಮಾಡೋದು ಬೇಡ. ನಮ್ಮೂರ್ನವ್ರು ಎಲ್ಲಾರು ಕೈ ಜೋಡ್ಸೋಣ. ಕೈ ಜೋಡಿಸ್ಬಿಟ್ಟು ಅವ್ರಿಗೆ ಅವರು ನಮ್ಮ ಮಾರ್ಗದರ್ಶನದಲ್ಲಿ ನಮ್ಮ ದೇವಸ್ಥಾನ ಇಂಪ್ರೂವ್ ಮಾಡಕ್ ಏನ್ ಬೇಕಾದ್ರೂ ಮಾಡೋದಕ್ಕೆ ನಾವೆಲ್ಲ ಕೈ ಜೋಡಿಸ್ತೀವಿ ಅಂತೇಳಿ ನಿಮ್ಗೆ ಆಶ್ವಾಸನೆ ನೀಡ್ತಾ, ಚನ್ನಕೇಶವ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ತಾರೆ. ಎಲ್ಲರೂ ನಾವು ಅನ್ಕೊಂಡಿರ್ಬೋದು ದೇವರು ಅವರು ಹೇಳ್ತಾ ಇದ್ರು ನಮ್ ಚನ್ನಕೇಶವರ ಸ್ವಾಮಿ ಉತ್ಸವ ನಮ್ಮ ಪ್ರತಿಷ್ಠಾಪನೆ ಆದ್ಮೇಲೆ ಅವ್ರೇನೋ ಅನ್ಕೊಂಡಿದ್ರಂತೆ, ಅದು ಸುಮಾರು ದಿವಸದ ಪೆಂಡಿಂಗ್ ಇದ್ದಿದ್ದನ್ನ ಕೆಲಸನ ದೇವ್ರು ಮಾಡ್ಕೊಟ್ಟಂತೆ. ಅವ್ರ ಅದಕ್ಕೆ ಒಂದು ತೃಪ್ತಿ ಬಿದ್ಬಿಟ್ಟವ್ರೆ. ಆ ತರ ನಾವು ಪ್ರತಿಯೊಬ್ರು ನಮ್ಮ ದೇವಸ್ಥಾನಕ್ಕೆ ಏನೋ ಒಂದು ಅನ್ಕೊಳ್ಳೋಣ, ಅವ್ರ ಆಶೀರ್ವಾದ ಇದ್ರೆ ಏನು ಮಾಡಕ್ಕಾಗಲ್ಲ. ಅವನ ಇದ್ದಿದ್ರೆ ನಾವು ಆಕ್ಚುಲಿ ನಮ್ ಜನ್ಮ ಬಂದಿರೋದೇ ಪವಿತ್ರವಾದ ಜನ್ಮ ಕೊಟ್ಟಿರೋದೇ ಅವನ ಆಶೀರ್ವಾದದಲ್ಲಿ. ನಮ್ಮೂರಲ್ಲಿ ಅದು ಮರಳಗಡ್ಡದಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ ನಾವು ಒಂದು ಅದೃಷ್ಟ ಬಿಟ್ಕೊಂಡು ಆ ಊರು ಒಂದು ಒಳ್ಳೆ ಹೆಸರು ತರಬೇಕು ಅಂತ ಪ್ರತಿಯೊಬ್ರು ಶ್ರಮಿಸ್ತೀರಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಆ ದೇವ ದೇವಸ್ಥಾನಕ್ಕೋಸ್ಕರ ಎಲ್ಲಾರು ಮಾಡಿದ್ರೆ ಆ ದೇವರು ಅದಕ್ಕೆ ಡಬಲ್. ಅವ್ರು ಯಾರೋ ಹೇಳ್ತಿದ್ರು, ನಾವು ನಾವು ದೇವಸ್ಥಾನಕ್ಕೋಸ್ಕರ ಒಂದಿಷ್ಟು ಸಹಾಯ ಮಾಡಿದ್ರೆ ನಮ್ಗೆ ಹತ್ತಷ್ಟು ಸಹಾಯ ದೇವ್ರು ಮಳೆ ಮಾಡ್ತಾರೆ, ದಕ್ಷಿಣ ಕೊಡದೇ ಇದ್ರೂ ಒಳ್ಳೆ ಕೊಡ್ತಾರೆ ಅಂತ ಹೇಳ್ತಾರೆ. ಹಾಗೆ ಪ್ರತಿಯೊಬ್ರು ಕಾಯ ಮನ್ಸ ನಾವು ನಮ್ ಕೊಳ್ಳಿ ಪಳ್ಳಿ ನಮ್ನ ಇಷ್ಟು ಮಾತ್ರ ಗಟ್ಟಿಮುಟ್ಟಿ ಇಟ್ಟಿದಾರಲ್ಲ, ಆದ ಅದಕ್ಕೋಸ್ಕರ ಏನೋ ಒಂದು ದೇವಸ್ಥಾನ ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ವಿಶ್ವನಾಥ ಮಾಡ್ದಷ್ಟು ಮಾಡದೇ ಇದ್ರು ಸ್ವಲ್ಪ ಸ್ವಲ್ಪ ಆದ್ರೂ ಮಾಡ್ತೀರಿ ಅಂತ ಕೋರ್ತಾ ಈ ಮಾತಾಡಿ ಅದಕ್ಕೆ ಅವಕಾಶ ಕೊಟ್ಟು ನಿಮ್ಗೆಲ್ರಿಗೂ ವಂದಿಸಿ.
ನಾನ್ ನೋಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ನಿನ್ನೆ ಡೈರೆಕ್ಟ್ ಆಗಿ ತಿರುಪತಿಯಿಂದ ಒಂದು ಸಾವಿರ ಲಡ್ಡು ಬಂದಿದೆ. ಅದನ್ನ ಈಗ ಎಲ್ಲಾ ಭಕ್ತ ಮಹಾಶಯಗಳಿಗೆ ನಾವು ಪ್ರತಿಯೊಬ್ಬರಿಗೂ ಒಂದೊಂದು ಕೊಡ್ತೀವಿ. ಸೊ ಅದನ್ನ ಒಂದು ಸಾವಿರನ ಇಲ್ಲಿ ನಾವು ವಿತರಣೆ ಮಾಡ್ತೀವಿ. ಫಸ್ಟ್ ಅದನ್ನ ದೇವ್ರ ಮುಂದೆ ಇಟ್ಟು ಅದಕ್ಕೆ ಸಂಪ್ರೋಕ್ಷಣೆ ಮಾಡಿ ಅದಕ್ಕೆಲ್ಲ ಒಂದು ಏನು ಪ್ರೊಸೀಜರ್ ಇದೆ ಅದು ಮುಗಿಸ್ ಅಲ್ಲಿ ಇಟ್ಬಿಟ್ಟು ನಂತರ ನಾವು ಅದನ್ನ ಸಾಲಾಗಿ ಸರದಿಯಲ್ಲಿ ನಿಂತ್ಕೊಂಡು ಇಲ್ಲಿಗೆ ಶುರು ಆದ್ಮೇಲೆ ಅದು ಪಾಸಿಟಿವ್ ಎನರ್ಜಿ ಅಂತೀವಲ್ಲ ನಾವು, ಸಕಾರಾತ್ಮಕ ಶಕ್ತಿ ಅದು ಪ್ರಾರಂಭ ಆಗಿದೆ. ನಾವು ಇದನ್ನ ಮುಂದುವರ್ಸ್ಕೊಂಡು ಹೋಗೋಣ, ಪ್ರತಿಯೊಬ್ಬರಿಗೂ ಸಿಗ್ಲಿ. ನಂದು ಒಂದು ಒಂದು ವಿಶೇಷ ಮನವಿದೆ. ಯಾರು ಈಗ ಹಳ್ಳಿಯಲ್ಲಿ ಈಗ ಪ್ರತಿಯೊಂದು ನಮ್ಮನೆ ಸೇರಿಸ್ಕೊಂಡು ಸುಮಾರು ವರ್ಷಗಳದು ಅದಕ್ಕೆ ಆಯುಸ್ ಮುಗ್ದಿದೆ ಮನೆಗಳು ಕಟ್ಟಿರೋದು. ಯಾರು ನಮ್ಮ ಎಲ್ಲೇ ನಾವು ಹೋಗ್ಲಿ, ಕುಂಭಕೋಣಮಲ್ಲಿ ಹೋಗ್ಲಿ, ವೈದ್ಯೇಶ್ವರನ ಕೋಯಿಲಲ್ಲಿ ಹೋಗ್ಲಿ, ಕೇರಳ ಅಷ್ಟಮಂಗಮಲ್ಲಿ ಕೇಳಿ. ಯಾಕಂದ್ರೆ ನಾನು ಒಂದು ಟೆಂಪಲ್ ಕಟ್ಬೇಕು ಅಂತ ನಮ್ಮ ಅಣ್ಣ ಅರ್ಧಂಬರ್ಧ ಇಟ್ಟಿದ್ರು. ನಾವು ಅದನ್ನ ಕೇರಳದಲ್ಲಿ ಹೋಗಿ ಎಲ್ಲ ಕೇಳಿದಾಗ ನೋಡಿ, ಅದು ಯಾರಿಗೆ ಅದು ಬರ್ದಿರುತ್ತೆ ನಿಮ್ಮ ಕುಟುಂಬದಲ್ಲಿ, ಅವ್ರ ಹೆಸರಲ್ಲಿ ಮಾಡ್ಬೇಕು, ಅದಕ್ಕೆ ನಾಲ್ಕಾರು ಜನ ಸೇರ್ಬೇಕು, ಒಬ್ಬರೇ ಯಾವತ್ತು ದೇವಸ್ಥಾನ ಮಾಡಕ್ ಹೋಗ್ಬೇಡಿ. ಆಮೇಲೆ ಆ ಭೂಮಿ, ಆ ಜಾಗ ಅದನ್ನೆಲ್ಲ ನೀವು ಅಷ್ಟಮಂಗಲದಿಂದ ಕರೆಸಿ ಅದನ್ನ ಚೆಕ್ ಮಾಡಿಸಿ, ವೈದ್ಯೇಶ್ವರನ ಕೊಯಿಲಿಂದ ಅಥವಾ ಕುಂಭಕೋಣಮಿಂದ ಕರೆಸಿ ಅವ್ರನ್ನ ಅದಕ್ಕೆ ಯಾರು ವೈದಿಕ ಶಾಸ್ತ್ರೀಯ ಏನು ಶಾಸ್ತ್ರ ಏನಿದೆ ಅವ್ರ ಕಡೆಯಿಂದ ಮಾಡಿಸಿ ನೀವು ದೇವಸ್ಥಾನ ಕಟ್ಬೇಕು. ಅದೆಲ್ಲ ಪೂರ್ವ ಕಾಲದಲ್ಲಿ ಹಂಗೇನೆ ಉದ್ಭವ ಮೂರ್ತಿ ಸಿಕ್ತಿತ್ತು. ಬೇರೆ ಬೇರೆ ಕಾರಣಗಳಲ್ಲಿ ಅಲ್ಲಿ ನಮಗೆ ದೇವರ ಉದ್ಭವ ಸಿಗ್ತಾ ಇತ್ತು, ಮುನೇಶ್ವರ ಇರೋದು, ಈಶ್ವರ ಇರೋದು, ಬೇರೆ ಬೇರೆ. ಅವಾಗ ಏನ್ ಮಾಡ್ತಿದ್ರು, ಆ ಅಲ್ಲಿ ದೇವ್ರದ್ದು ಮೂಲ ಇದೆ, ಶಕ್ತಿ ಇದೆ, ಅಲ್ಲಿ ಒಂದು ಇದಿದೆ ಅನ್ನೋದನ್ನ ಗಮನಿಸಿ ಅಲ್ಲೇ ದೇವಸ್ಥಾನ ಕಟ್ತಿದ್ರು. ಏಕಾಏಕಿ ಎಲ್ಲೋ ಒಂದ್ ಕಡೆ ಅಂದ್ಕೊಂಡ ತಕ್ಷಣ ರಾತ್ರಿ ರಾತ್ರಿ ದೇವಸ್ಥಾನ ಯಾವತ್ತೂ ಕಟ್ಟಕ್ ಹೋಗಲ್ಲ ಇಲ್ಲ. ನಾನು ಇನ್ ಮುಂದೆ ಏನಾಗುತ್ತೆ, ನೀವೇನ್ ಕೊಡೋ ಪ್ರತಿ ಪೈಸಾಗೂ ನಮ್ಗೆ ಸರ್ವಲೆನ್ಸ್ ಇಡ್ತೀನಿ, ಅದನ್ನ ಚೆಕ್ ಮಾಡ್ತೀನಿ, ಅದಕ್ಕೆ ಲೆಕ್ಕ ಕೇಳಿದೆ. ಕೋತಿಗಳು ಬಿಡಿ, ತೊಂದ್ರೆ ಇಲ್ಲ, ತಲೆ ಕೆಡಿಸ್ಕೋಬೇಡಿ, ಅವಿರೋ ನಮ್ಮಿರೋ ನಂಬ್ಕೊಂಡಿರೋ. ಆಮೇಲೆ ಪ್ರತಿಯೊಂದು ಪೈಸೆಗೂ ನಾನು ಲೆಕ್ಕ ಕೇಳ್ತೀನಿ, ಏನಾಯ್ತು ಅದನ್ನ ಲೆಕ್ಕ ಕೊಡಿ ಅಂತೇಳಿ. ಹಾಗಾಗಿ ಇನ್ನು ಮುಂದೆ ನಾನು ಆಗಿದ್ದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದ್ರೆ ಅದು ಹೋದ್ರೆ ಅದು ತುಂಬಾ ಹಳೆ ದೊಡ್ಡ ಸಮಸ್ಯೆ. ಈ ಮುಗ್ದೋಗಿರೋದಕ್ಕೆ ನಾವು ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ, ಅದರಿಂದ ಏನು ಉಪಯೋಗ ಇಲ್ಲ. ಸೊ ಇನ್ನು ಮುಂದೆ ಏನು ನೀವು ಭಕ್ತಾದಿಗಳು ಕೊಡ್ತೇನೆ ದೇವರ ಹೆಸರಲ್ಲಿ, ಒಂದ್ ರೂಪಾಯಿ ಸಹ ವೇಸ್ಟ್ ಆಗೋದಿಲ್ಲ, ಒಂದ್ ರೂಪಾಯಿ ಸಹ ಮಿಸ್ ಆಗೋದಿಲ್ಲ. ಅದಕ್ಕೆ ನಾನ್ ಜವಾಬ್ದಾರಿ.
ವ್ಯಾಪಾರಿಗಳು ಬರ್ತಾ ಇದ್ರು ಅಂತೇಳಿ ತಿಳಿದೈತೆ. ಬರ್ತಾ ಹೋಗ್ತಾ ಇದ್ದು ಅವರು ಒಂದು ದಿವಸ ದನಗಳು ಕರ್ಕೊಂಡು ಬಂದು ಇಲ್ಲಿ ಸಾಯಂಕಾಲದ ಹೊತ್ತು ಕಟ್ಟಿ ಇಲ್ಲಿ ಇಟ್ಕೊಂಡು ಊರ್ಗ ಊರಿನ ಒಳಗಡೆ ಹೋದ್ರೆ ಅವ್ರು ಊಟಗಳು ಮಾಡ್ಕೊಂಡು ಬರೋಷ್ಟೊತ್ತಿಗೆ ಈ ಊರಿನಲ್ಲಿ ದನಗಳು ಇಲ್ಲಿ ಕಟ್ಟಿ ಹಾಕಿದ್ದ ದನಗಳು ಮಹಾ ಕಾಯಿಲೆಯಾಗಿ ಹೊಟ್ಟೆಗಳು ಊದಿಕೊಂಡು ಭಾರಿ ಕಷ್ಟಕ್ಕೆ ಸಿಲುಕೊಂಡಿದ್ದಾವೆ. ಅವಾಗ ಅವ್ರ ಮನೆಯ ದೇವರು ಈ ಚನ್ನರಾಯ ಸ್ವಾಮಿ, ಚನ್ನಕೇಶವ ಸ್ವಾಮಿ ಅಂತ ಅವ್ರ ಮನೆಯ ದೇವ್ರಿಗೆ ಹರಕೆ ಮಾಡಿಕೊಂಡು ಆ ಹರಕೆ ಮಾಡಿಕೊಂಡಾಗ ಆ ಕಾಯಿಲೆ ಎಲ್ಲ ವಾಸಿಯಾಗಿ ದನಗಳೆಲ್ಲ ಸುಭಿಕ್ಷವಾಗಿ ಸೇರ್ಕೊಂಡ್ರು. ಆಮೇಲೆ ಅವರು ವ್ಯಾಪಾರಕ್ಕೆ ಹೋಗಿ ದನ ಚೆನ್ನಾಗಿ ಲಾಭಗಳು ಸಂಪಾದನೆ ಮಾಡಿ ಬರುವಾಗ ಇಲ್ಲಿ ಚಿಕ್ಕದಾಗಿ ಆ ಗುಡಿಯನ್ನ ನಿರ್ಮಾಣ ಮಾಡಿಬಿಟ್ಟು ಹೋಗಿದ್ದಾರೆ. ಅವರು ಯಾರು ಅವರ ವಂಶಸ್ಥರಂದ್ರೆ ಇದೇ ಊರಿನಲ್ಲಿ ಇಷ್ಟೊತ್ತು ಹೇಳಿದ್ವಲ್ಲ, Bangarapet, ರೋಣೂರು, ಕಳಂಬೆಲ್ಲಿ, ಬೆಟ್ಟನಹಳ್ಳಿ, ದೊಡ್ಡೂರು, ಕಲ್ಪನಟ್ಟಿ, ಭೂಷೇನಹಳ್ಳಿ, ಅದು ಇದು ಇವರೆಲ್ಲ ನಮ್ಮ ಆ ಕುಲಬಾಂಧವರು. ಈ ಮಹಾಪಂಡಿತರು
ಗೊತ್ತು ಗೊತ್ತು.
ಐವತ್ತು ವರ್ಷದಲ್ಲಿ ಆವಣಿ ಹೋಬಳಿಯಲ್ಲಿ ಡಿಗ್ರಿ ಪದವೀಧರರು ಇವರು. ಐವತ್ತು ವರ್ಷದ ಮುಂಚೆ.
ಮರಕಲಘಟ್ಟ ಗ್ರಾಮದ ಭಕ್ತ ಮಹಾಶಯರು. ಈಗ ತಾನೇ ನಾನು ಕಣ್ಣಾರೆ ನೋಡಿ ಕಿವಿಯಾರೆ ಕೇಳಿದ್ದೀನಿ ಅವರ ಮಾತುಗಳನ್ನು. ಅವರು ತನು ಮನ ಧನ ಅಷ್ಟೇ ಅಲ್ಲದೆ ತಮಗಿರ್ತಕ್ಕಂತಹ ಅಧಿಕಾರದ ಇನ್ಫ್ಲೂಯೆನ್ಸನ್ನು ಬಳಸಿ ಅನೇಕ ಸಾಮಾಜಿಕ ಕಾರ್ಯಕರ್ತರನ್ನು ಸಂದರ್ಶಿಸಿ ಅವರಿಂದ ಊರಿನಿಗೆ ಊರಿಗೆ ಈ ಚನ್ನಕೇಶವ ದೇವಸ್ಥಾನಕ್ಕೆ ಆಗಬೇಕಾದಂತಹ ಅನೇಕ ಕಾರ್ಯಗಳನ್ನು ಮಾಡಿಸ್ತಾ ಮಾಡಿಸಿದ್ದಾರೆ. ನಾನು ಈಗ ತಾನೇ ಕೇಳಿದ್ದು, ಇಷ್ಟು ಹೆಚ್ಚಾಗಿ ನಾನು ಯಾವಾಗಲೂ ಕೇಳಲಿಲ್ಲ ವಿಶ್ವನಾಥ ಅವರ ಸೇವೆಗಳನ್ನು. ಈಗ ನನಗೆ ಅರಿವಾಗ್ತಾ ಇದೆ ಅವರು ಎಷ್ಟು ದೊಡ್ಡ ಮನುಷ್ಯರು ಅಂತ.
ವಿಶ್ವನಾಥು ಅವರೆಲ್ಲನೂ ನಮಗೆ ತುಂಬ ಚಿರಪರಿಚಿತರು. ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ನಾನು Malur ಗೆ ಹೋಗ್ತಾ ಇದ್ದೆ. ಆವಾಗ ನನ್ನ ಜೊತೆಯಲ್ಲಿ ಇವರು ಕಾಲೇಜಿಗೆ ಬರ್ತಾ ಇದ್ರು. ಆಗಲೇ ಅವರು ಎಷ್ಟು ಬುದ್ಧಿವಂತರು, ವಿದ್ಯೆಯ ಮೇಲೆ ಎಷ್ಟು ಶ್ರದ್ಧೆ ಇದೆ, ವಿದ್ಯೆಯನ್ನು ಹೇಗೆ ಆರ್ಜಿಸಬೇಕು ಎಂಬತಕ್ಕಂತಹ ಒಳ್ಳೆ ಯೋಜನೆಗಳನ್ನು ಇಟ್ಕೊಂಡಿದ್ರು. ದಿನವೂ ಹೋಗ್ತಾ ಇದ್ವು, ಅವರೊಡನೆ ಸಂವಾದ ಮಾಡ್ತಾ ಇದ್ವು ಕಾಲೋ Kolar. ಆಮೇಲೆ ನೀನು ದೊಡ್ಡ ವ್ಯಕ್ತಿ ಆಗ್ತೀಯಪ್ಪ, ನೀನು ಡಾಕ್ಟ್ರೇಟ್ ಮಾಡಬೇಕು ಅಥವಾ I A S ಮಾಡಬೇಕು ಅಂತೆಲ್ಲ ನಾನು ಹೇಳ್ತಾ ಇದ್ದೆ. ಅವ್ರಿಗೆ ಎಷ್ಟು ಜ್ಞಾಪಕ ಇದೆ. ಆವಾಗ ನೋಡಿದ್ದು ನಾನು, ಮತ್ತೆ ಅವರನ್ನು ನೋಡಲೇ ಇಲ್ಲ. ಈಗ ಬಂದು ಇಲ್ಲಿ ಕುಂತ್ಕೊಂಡು ಅವ್ರ ಮಾತುಗಳನ್ನು ವೀಕ್ಷಿಸಿದರೆ, ಎಲ್ಲರೂ ಹೇಳೋದನ್ನು ವೀಕ್ಷಿಸಿದರೆ, ಅವರು ಅಸದೃಶ ಆತ್ಮಶಕ್ತಿಯನ್ನ ಅಳವಡಿಸ್ಕೊಂಡಿದ್ದಾರೆ, ಸಂಪಾದಿಸಿದ್ದಾರೆ. ದೇವರಿಗೆ ತನು ಮನ ಮತ್ತು ತಾನು ಆರ್ಜಿಸಿರುವ ಜ್ಞಾನವನ್ನ ಧಾರೆ ಎರೋದು ಎರೆಯೋದಕ್ಕೆ ಸಿದ್ಧವಾಗಿದ್ದಾರೆ. ಬಹಳ ಆನಂದವಾಗುತ್ತೆ, ಬಹಳ ಆನಂದವಾಗುತ್ತೆ. ನನ್ನ ಆಪ್ತ ಮಿತ್ರರಾದಂತಹ ವೆಂಕಟರಮಣಪ್ಪನವರು ವೆಂಕಟರಮಣಪ್ಪನವರನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಿಸಬೇಕು. ಹಾಗೇನೆ ಶ್ರೀನಿವಾಸ್ ಗೌಡ್ರು ಮೊದಲಾದವರನ್ನ
ತಮ್ಮ ಶಂಕರ್ ಅವ್ರ ತಮ್ಮವರು ಶಂಕರೇಗೌಡ.
ಸ್ಮರಿಸಿಕೊಳ್ಬೇಕು. ಶ್ರೀನಿವಾಸ ಗೌಡ್ರು ಆ ರಾಜಕೀಯದಲ್ಲಿದ್ದಾಗ ನಾವೆಲ್ಲರೂ ಅವರ ಫಾಲೋವರ್ಸ್ ಆಗಿದ್ವು. ಶಂಕರಪ್ಪನವರು ಇದ್ದಾರೆ ಇವಾಗ, ಅವ್ರು ನನ್ನ ಕಣ್ಣಾರೆ ನೋಡ್ತಾ ಇದ್ದೀನಿ, ಬಹಳ ಸಂತೋಷ ಆಗುತ್ತೆ. ಅವರು ಇದ್ದಿದ್ರೆ ಇನ್ನೆಷ್ಟು ನಮ್ಮ ವಿಶ್ವನಾಥ್ರವರ ಸೇವೆಗೆ ಪ್ರಶಂಸೆ ಮಾಡ್ತಾ ಇದ್ರು ಏನೋ ಗೊತ್ತಿಲ್ಲ, ಇರಬೇಕಾಗಿತ್ತು. ಹಾಗೆ ಎಂ ವೆಂಕಟರಮಣಪ್ಪನವರು, ಪಿ ಎಂ ವೆಂಕಟರಮಣಪ್ಪನವರು ನಮ್ಮ ಕ್ಲಾಸ್ಮೇಟ್ಸು. ಎಲ್ಲರಿಗಿಂತ ಹೆಚ್ಚಾಗಿ ಒಂದೇ ಬೆಂಚಿನಲ್ಲಿ ಕೂರ್ತಾ ಇರ್ತಕ್ಕಂಥ ಕೂರ್ತಾ ಇದ್ದಂತಹ ನಮ್ಮ ರಾಮಪ್ಪನವರು ಎಸ್ ಐ ಆಗಿ ನಿವೃತ್ತರಾಗಿದ್ದಾರೆ. ಅವರು ಬಹಳ ದೇವರನ್ನ ದ್ವೈತ ಮತದಲ್ಲಿ, ದ್ವೈತ ಭಕ್ತಿಯಲ್ಲಿ ಅವರನ್ನ ಮಿಂಚಿದ ಮನುಷ್ಯರು ಇಲ್ಲ ಅಂತ ನನಗನ್ನಿಸುತ್ತೆ. ಆ ರೀತಿಯಾದಂತಹ ತನುವನ್ನ ಮನವನ್ನ ಮರೆತು ದೇವರ ಧ್ಯಾನದಲ್ಲಿ ತೊಡಗಿರ್ತಾರೆ. ನನಗದು ಬಹಳ ಸಂತೋಷದ ವಿಷಯವಾಗಿ ವಿಷಯವಾಗಿ ಪರಿಣಮಿಸಿದೆ. ಈ ಚೆನ್ನಕೇಶ್ವರ ದೇವಸ್ಥಾನಕ್ಕೆ ದುಡಿದಿರ್ತಕ್ಕಂತಹ ಎಲ್ಲರನ್ನೂ ಸಹ ತನ್ನ ಕೃಪಾದೃಷ್ಟಿಯಿಂದ ನೋಡಿ ಅವರು ಇನ್ನೂ ಔನ್ನತ್ಯವನ್ನು ಪಡೀಬೇಕು. ನಮ್ಮ ವಿಶ್ವನಾಥ್ನವರು ಎಸ್ ಪಿ ಆಗಬೇಕು ಅಂತ ನನಗೆ ಇಚ್ಛೆ.
ಬಹುಶಃ ಅವರು ರಿಟೈರ್ಡ್ ಆಗೋ ಒಳಗಾಗಿ, ನಿವೃತ್ತರಾಗುವವರ ಒಳ ಒಳಗಾಗಿ ಅವರು ಎಸ್ ಪಿ ಪದವಿಯನ್ನು ಅಲಂಕರಿಸಿ ಬಂದು ನೆಲೆಯೂರ್ತಾರೆ. ಅವರ ಸೇವೆಯನ್ನು ಶಾಶ್ವತವಾಗಿ ಈ ಚನ್ನಕೇಶವ ದೇವಸ್ಥಾನಕ್ಕೆ ಮೀಸಲಾಗಿರುತ್ತೆ ಅಂತ ನಾನು ಭಾವಿಸ್ತಾ ಈ ಈ ಅಲ್ಪ ಎರಡು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಹೃದಯ ಮನಸ್ಸ ನಮಿಸಿ ನಾನು ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಇವತ್ತು ಈ ಗ್ರಾಮದಲ್ಲಿ ನಲವತ್ತೆಂಟನೇ
అది చెప్పండి ಮಂಡಲ.
ಮಂಡಲ ಪೂಜೆಯ ಬಹಳ ವಿಜೃಂಭಣೆಯಿಂದ ಜರುಗ್ತಾ ಇದೆ. ದೈವ ಕಾರ್ಯ ನಡಿಬೇಕಾದ್ರೆ ಊರಿನಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟು, ಹುಮ್ಮಸ್ಸು, ನಮ್ಮೂರು ನಮ್ದು ಅಂತಕ್ಕಂಥದ್ದು ಎಲ್ರಿಗೂ ಇರೋದ್ರಿಂದ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ನಾನು ಪ್ರತಿಷ್ಠಾಪನೆ ಕೂಡ ಬಂದಿದ್ದೆ. ಆವತ್ತು ಕೂಡ ಬಹಳ ಚೆನ್ನಾಗಿ ಆವಣಿ ಶೃಂಗೇರಿ ಮಠದ ಸ್ವಾಮಿಗಳು ಕೂಡ ಆಗಮಿಸಿದ್ರು. ಇನ್ನ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಆಗಮಿಸ್ಬೇಕಾಗಿತ್ತು, ಆದ್ರೆ ಅನಿವಾರ್ಯ ಕಾರಣಗಳಿಂದ ಅವರ ಆರೋಗ್ಯದ ಸ್ಥಿತಿಯಿಂದ ಅವತ್ತು ಬರ್ಲಿ ಬರಕ್ಕಾಗ್ಲಿಲ್ಲ. ನಾನು ಕೂಡ ಈ ಊರಿನ ಮೊಮ್ಮಗ, ನಮ್ಮ ತಾಯಿಯವರು ಈ ಊರಿನ ಮಗಳು. ಇಲ್ಲಿಂದ ಮಲ್ನಾಯಕನಹಳ್ಳಿ ಅಂತ Mulbagal ತಾಲೂಕಲ್ಲೇ ನಮ್ಮ ಅಜ್ಜಿಯವರ ಅಲ್ಲಿ ಕೊಟ್ಟು ಮದುವೆ ಮಾಡಿದ್ರು. ನಾನು ಅಲ್ಲಿ ಒಬ್ಬ ರೈತ ಕುಟುಂಬದ ಕೋದಂಡರಾಮಯ್ಯ ಅವರ ಮಗನಾಗಿ ಜನಿಸಿ ಇಲ್ಲಿ ಇವತ್ತು ನಮ್ಮ ಅಜ್ಜಿ ಮನೆಯಲ್ಲಿ ಆಗ್ತಾ ಇರ್ತಕ್ಕಂಥ ಹಬ್ಬದ ಹಬ್ಬ ಈ ಒಂದು ನಲವತ್ತೆಂಟನೇ ಮಂಡಲ ಪೂಜೆ ಕಾರ್ಯಕ್ರಮದಲ್ಲಿ ಭಾಗಿಸ ಭಾಗವಹಿಸಿರೋದು ಬಹಳ ಖುಷಿ ತಂದಿದೆ. ಈ ಗ್ರಾಮ ಬಹಳ ಕುಗ್ರಾಮ. ನಾವು ಓದ್ಬೇಕಾದಾಗ, ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಬರ್ಬೇಕು ಅಂದ್ರೆ ಶ್ರೀಲಂಕಾ ಅಂತ ಹೇಳ್ತಾ ಇದ್ವಿ. ಯಾಕೆ ಅಂತಂದ್ರೆ ಎಲ್ಲಿಳಿದ್ರು ಕೂಡ ಮೂರ್ ಕಿಲೋಮೀಟರ್ ನಡ್ಕೊಂಡ್ ಬರ್ಬೇಕು. ರಸ್ತೆ ಸರಿಯಾಗಿರ್ಲಿಲ್ಲ, ರಸ್ತೆ ಇರ್ಲಿಲ್ಲ ಈ ಊರಿಗೆ. ಆ ಒಂದು ಕಾಲ್ದಾರಿ, ಮಳೆಗಳು ಜಾಸ್ತಿ, ಎಲ್ಲಿ ನೋಡಿದ್ರು ನೀರು. ಈ ಕಡೆ ಬಂದ್ರೆ ಆ ಇದ್ರಲ್ಲಿ ಜಾರ್ ಬೀಳ್ತಾ ಇದ್ವಿ. ಈ ಕಡೆ ಆವಣಿಯಿಂದ ಬರ್ಬೇಕಾದ್ರೆ ಕಾಲ್ದಾರಿ, ಆ ಒಂದು ದಾರಿಯಲ್ಲಿ ಬರ್ಬೇಕಾದ್ರೂ ಕೂಡ ನೀರು. ಈ ತರ ಇರ್ತಕ್ಕಂಥ ಗ್ರಾಮ ಇವತ್ತು ಇಷ್ಟು ಅಭಿವೃದ್ಧಿ ಆಗಿದೆ. ಎಲ್ಲರೂ ಕೂಡ ಈ ಊರಲ್ಲಿ ಕೂಡ ಅನೇಕ ಜನ ಸರ್ಕಾರಿ ಉದ್ಯೋಗಗಳಲ್ಲಿ ಮತ್ತೆ ನಮ್ಮ ಪೊಲಿಟಿಕಲ್ ಅಲ್ಲಿ ಅಂದ್ರೆ ರಾಜಕೀಯವಾಗಿ ಕೂಡ ಬೆಳೆದಂತವ್ರು ಬಹಳಷ್ಟಿದ್ದಾರೆ. ಇಲ್ಲಿ ಇವತ್ತು ನೆನ್ಕೋಬೇಕಾಗತ್ತೆ, ಶ್ರೀನಿವಾಸ್ ಗೌಡ್ರು ಅಂತಿದ್ರು, ಅವರು ಕೂಡ ನಮ್ಮ ಶಂಕರ ಶಂಕರ ಅವರ ಶಂಕರಣ್ಣ ಅವರ ಅಣ್ಣ ಅವರು, ಅವರು ಕೂಡ ಈ ಊರಿಗೆ ತಮ್ಮ ಕೈಲಾದ ಸಹಾಯ ಕೂಡ ಮಾಡಿ ಅವತ್ತು ರಸ್ತೆ ಗಿಸ್ತೆ ಎಲ್ಲ ಮಾಡಿಸಿ ಇದು ಮಾಡಿದ್ರು. ಇವ್ರು ಕೂಡ ಈಗ ಪಿ ಎಲ್ ಡಿ ಬ್ಯಾಂಕ್ ನ ನಿರ್ದೇ ನಿರ್ದೇಶಕರಾಗಿದ್ದಾರೆ. ಅಧ್ಯಕ್ಷ ಆಗ್ಬೇಕಾಗಿತ್ತು, ನಮ್ಮ ತಾಲೂಕಿನ ಜನ ಸರಿ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದ್ರೆ ಆ ನಿಜವಾಗ್ಲೂ ಕೂಡ ಏ ನಾಲ್ಕನೇ ಸತ್ತಿನ ಐದನೇ ಸ ಆರನೇ ಸತಿ ಗೆದ್ದಂತವ್ರಿಗೆ ಐದನೇ ಸತಿ ಗೆದ್ದಂತವ್ರಿಗೆ ಅವಕಾಶ ಕೊಡ್ಬೇಕಾಗಿತ್ತು.
ಐದನೇ ಐದು.
ಯಾಕಂದ್ರೆ ಅದು ಯಾವುದೇ ಪಕ್ಷ ಇರ್ಲಿ, ಆ ಪಕ್ಷದಲ್ಲಿ ಇರ್ತನ ಗುರುತಿಸಿ ಕೊಡ್ಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಆದ್ರೂ ಕೂಡ ಇವತ್ತು ಶಂಕರಪ್ಪ ಅವರೊಬ್ಬ ನಿರ್ದೇಶಕರಾಗಿ ಈ ಕಡೆ ಪಿ ಎಲ್ ಡಿ ಬ್ಯಾಂಕ್ನ ಯಾವುದೇ ಸಾಲ ಸ ಏನಾದ್ರು ಬೇಕಾದ್ರೆ ರೈತರು ಸಹಾಯ ಮಾಡ್ಲಿ ಮಾಡ್ತಾ ಇದ್ದಾರೆ. ಅದರಿಂದನೇ ಆರನೇ ಸತಿ ಐದನೇ ಸತಿ ಗೆದ್ದಿರೋದು. ಮತ್ತೆ ನಮ್ಮ ವಿಶ್ವನಾಥ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ವಿಶ್ವನಾಥ್ ಒಬ್ಬ ಆ ಸಣ್ಣ ಕುಟುಂಬದಲ್ಲಿ ಹುಟ್ಟಿ ಆ ಓದು ಬರಹ ಬರದೇ ಇರ್ತಕ್ಕಂತ ಅವರ ಮನೆಯಲ್ಲಿ ಹುಟ್ಟಿದ್ರು ಕೂಡ ಇವತ್ತು ವಿದ್ಯಾವಂತರಾಗಿ ಒಬ್ಬ ಪೊಲೀಸ್ ನಿಷ್ಠಾವಂತ ಅಧಿಕಾರಿಯಾಗಿ ಇವತ್ತು ಅನೇಕ ಜನನ ಅಲ್ಲಿಗೆ ಹೇಳ್ಕೊಂಡು, ರಾಮಪ್ಪ ಅಂತ ಒಬ್ರಿದ್ರು, ಇವರು ನಮ್ ರಾಮಣ್ಣ, ಓ ರಾಮಪ್ಪ ಅವರು ಬಹಳ <laughs>
ಸ್ವಲ್ಪ ಕಣ್ಣಾಡ್ಸಿ, ಸ್ವಲ್ಪ ಕಣ್ಣಾಡ್ಸಿ.
ಅದೇ ವಾಸು ವಾಸು ಒಂಟಿ ಬೇರೆ.
ಚಿಕ್ಕಮ್ಮವರು, ಆ, ಅದೇ ಆ, ರಾಮಪ್ಪ ಅವರು ಅವರು ಮತ್ತೆ ಆ ಡಿಪಾರ್ಟ್ಮೆಂಟ್ ಅಲ್ಲಿ ಹೋದ್ಮೇಲೆ ಒಬ್ಬೊಬ್ಬರಾಗಿ ಆ ಊರಿನಲ್ಲಿ ಒಂದಷ್ಟು ಜನನ ಕರ್ಕೊಂಡು ಇವತ್ತು ವಿದ್ಯಾವಂತರು ಮಾಡಿ, ವಿದ್ಯಾವಂತರಾದ್ರೆ ಏನ್ ಪರಿವರ್ತನೆ ಆಗತ್ತೆ ಅನ್ನೋದಕ್ಕೆ ಇದೇ ಕಾರಣ. ಕಾರಣ ಏನಂತಂದ್ರೆ, ನಾವ್ ಇಲ್ಲೇ ಇದ್ರೆ ಏನಾಗತ್ತೆ ಅಂತಂದ್ರೆ ಇಲ್ಲಿನ ನಮ್ಮ ಸಣ್ಣ ಸಣ್ಣ ರಾಜಕೀಯಗಳು ಅದು ಇದು ಆ, ಒಬ್ಬರ ಕಾಲ ಒಬ್ರು ಎಳೆಯೋದಾಗತ್ತೆ. ಆದ್ರೆ ನಾವು ಮುಂದಕ್ಕೆ ಹೋದಾಗ ಬಾ ಬಹಳ ದೊಡ್ಡದಾಗಿ ನೋಡ್ತೀವಲ್ಲ, ಬಹಳ ದೊಡ್ಡ ದೊಡ್ಡವರ ಅನುಭವ ಸವಾಸ ಮಾಡಿದಾಗ ಓ ನಾವು ಹಿಂಗೆ ನಡ್ಕೋಬೇಕು ಅಂತ ಸಣ್ಣತನ ಬಿಟ್ಬಿಡ್ತೀವಿ. ಅದರಿಂದನೇ ವಿದ್ಯಾವಂತರಾಗ್ಬೇಕು ಅನ್ನೋದು, ವಿದ್ಯೆ ಬೇಕು ಅನ್ನೋದು ಬರೀ ವಿದ್ಯೆ ಸಂಪಾದನೆಗೋಸ್ಕರ ಅಥವಾ ಸಂಪಾದನೆ ಮಾಡಕ್ಕೋಸ್ಕರ ಅಥವಾ ಅಲ್ಲ ಅಂತಲ್ಲ. ಆದ್ರೆ ಬುದ್ಧಿವಂತರಾಗ್ಬೇಕಾದ್ರೆ, ಒಂದು ತಿಳುವಳಿಕೆ ಬರ್ಬೇಕಾದ್ರೆ ವಿದ್ಯಾವಂತರಾಗ್ಬೇಕು. ರಾಮಪ್ಪ ಅವ್ರು ನನಗೆ ಒಂದು ಸಣ್ಣ ಸಹ ಒಂದು ದೊಡ್ಡ ಸಹಾಯನೇ ಹೇಳ್ಬೇಕು ಅಂತಂದ್ರೆ, ಆ ನಮ್ಮೂರಲ್ಲಿ ಒಬ್ರು ಯಾವ್ದೋ ಒಂದು ಲವ್ ಮ್ಯಾರೇಜ್ ಆಗಿ ಸಿಕ್ಕಾಕೊಂಡು ಇದ್ ಮಾಡಿ ಆಮೇಲೆ ಆ ಮದುವೆ ಮಾಡಿಸ್ಬೇಕು ಅಂತ ಹೋದ್ವಿ. ಅವ್ರು ಕಂಪ್ಲೇಂಟ್ ಕೊಟ್ಟಿದ್ರು. ಆವತ್ತು ನಾನು P U C I think P U C ಹುಡುಗ ನಾನು, ಅವ್ರ ಜೊತೆ ನಾನು ಹೋದೆ. ಆ ಎಂತವ್ರಿಗಾದ್ರೂ ಆಗ್ಲಿ ನಮ್ಮೂರಿಂದ ಒಬ್ಬ ಹುಡುಗಿನ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂದ್ರೆ ಅವ್ನಿಗೊಂದೆರಡು ಬೀಳ್ಬೇಕು ಅನ್ನೋದು ಆ ಊರಲ್ಲಿ ಎಲ್ರಿಗೂ ಇರ್ತದೆ. ಹಂಗೆ ನಾವು ಬಸ್ ಇಳಿದ ತಕ್ಷಣ ಆ ಊ- ಆ ಊರವರು Malur ಲ್ಲಿ ಒಂದು ಹತ್ತಿಪ್ಪತ್ತು ಜನ ಆ ಊರವರು ಹುಡು ಆ ಊರಿಂದ ಹುಡುಗರು ಬಂದವರು ಒಂದ್ ನಮ್ಮನ್ನ ಕವರ್ ಮಾಡ್ತಾ ಕವರ್ ಮಾಡಕ್ಕೆ ಶುರು ಮಾಡ್ತಾ ಇದ್ರು. ಅಷ್ಟೊತ್ತಿಗೆ ಜೀಪಲ್ಲಿ ರಾಮಪ್ಪ ಅವರು ಎ ಎಸ್ ಐ ಆಗಿದ್ರು, ಬಂದ್ರು. ನಾನ್ ನೋಡಿದ ತಕ್ಷಣ ನನ್ಗಂತೂ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ನಾನ್ ನೋಡಿದ ತಕ್ಷಣ ಓ ನಮ್ಮೂರು ಇವ್ರು ಅಂತ ಹೇಳ್ಬಿಟ್ಟು, ಸ್ವಾಮಿ ಏನ್ ಇಲ್ಲಿ ಅಂತ, ಅಯ್ಯೋ ಇಲ್ಲಿ ನಿಮ್ ಸ್ಟೇಷನ್ಗೆ ಬರ್ತಾ ಇದೀವಿ ಅಂತಂದೆ. ಏ ನಾನ್ ಮಕ್ಕಳಘಟ್ಟ ಅಂತ ಹೇಳಿ ಪಾಪ ಅವರೇ ಪರಿಚಯ ಮಾಡಿಸ್ಕೊಂಡು ನನ್ನ ಜೀಪಲ್ಲಿ ಕೂಡ್ಸ್ಕೊಂಡು ಅವ್ರನ್ನ ಕರ್ಕೊಂಡೋಗಿ ಅವತ್ತು ನಮ್ಗೆ ಏಟುಗಳು ಕೂಡ ತಪ್ಪಿಸಿದ್ರು ಅಂತ ಮಾತ್ರ ಕೇಳಕ್ ನಾನು ಇಚ್ಛೆ ಪಡ್ತೇನೆ ನಾನು. ಯಾಕಂತಂದ್ರೆ ಅನಿವಾರ್ಯ ಅವತ್ತು ಆ ತರ ಪರಿಸ್ಥಿತಿ ಇತ್ತು. ನಾನ್ ಪಿ ಯು ಸಿ ಹುಡುಗ, ನಾನೇನು ದೊಡ್ಡ ಇದಾಗಿರ್ಲಿಲ್ಲ, ಏನಿಲ್ಲ, ಪಿ ಯು ಸಿ ಹುಡುಗ. ಅವತ್ತಂತ ಸಹಾಯ ಕೂಡ ಮಾಡಿದ್ರು. ಇವತ್ತು ಈ ಗ್ರಾಮದಲ್ಲಿ ನಮ್ಮ ಅಜ್ಜಿಯವರು, ತಾತ ಅವರು, ನಮ್ಮ ಮಾವರು, ಸೋದರ ಮಾವ A P M C secretary secretary ಆಗಿ ರಿಟೈರ್ಡ್ ಆದ್ರು. ಅವ್ರ ಮಕ್ಕಳು ಕೂಡ ಇವತ್ತು ಒಳ್ಳೆ ವಿದ್ಯಾವಂತರಾಗಿ ಎಲ್ಲರೂ ಕೂಡ ಒಳ್ಳೆ ಇದರಿಂದ ಆ ಜ- ಇದು ಮಾಡ್ತಾ ಇದಾರೆ. ಈ ಗ್ರಾಮ ಇವತ್ತು ಇಷ್ಟು ಸಂತೋಷವಾಗಿ ಇಪ್ಪತ್ತ ನಲವತ್ತೆಂಟು ದಿವಸ ಮಾಡಿದ್ರಿ, ಇದೆಲ್ಲ ಮುಖ್ಯ. ಮುಂದಿನ ಜ- ಪ್ರತಿ ವಾರ ಪೂಜೆ ಮಾಡ್ತಿರೋ ಅಥವಾ ದಿನ ಪೂಜೆ ಮಾಡ್ತಿರೋ, ದಿನ ಪೂಜೆ ಹಳ್ಳಿಗಳ ಕಷ್ಟ, ಯಾಕಂದ್ರೆ ಸ್ನಾನ ಸಂಧ್ಯಾವನ ಇರೋದಿಲ್ಲ, ವ್ಯವಸಾಯ ಮಾಡೋರು ನಾವು ದಿನ ಮಮ ಆ, ದಿನ ಸ- ಸ್ನಾನ ಅದು ಇದು ಮಾಡಕ್ ಆಗೋದಿಲ್ಲ, ಕಷ್ಟ ಇರ್ತದೆ. ಆದ್ರೆ ಹ್ಮ್ ಇವತ್ತು ಇವತ್ತು ನಮ್ಮ ಹಳ್ಳಿಯಲ್ಲಿ ವಾರ ಪೂಜೆ ಆದ್ರೂ ಇಟ್ಕೊಂಡು ಈ ಕಾರ್ಯ ಕಾರ್ಯಕ್ರಮಗಳನ್ನ ಚೆನ್ನಾಗಿ ನಡ್ಸ್ಕೊಂಡೋಗಿ ಎಲ್ರೂ ಕೂಡ ಒಗ್ಗಟ್ಟಾಗಿ, ಆ, ರಾಜಕೀಯ ಎಲೆಕ್ಷನ್ ಬಂದ್ ದಿವ್ಸ ಅವ್ರವ್ರು ಬೇಕಾದವ್ರು ಅವ್ರಿಗೆ ಓಟ್ ಹಾಕೊಳ್ಳಿ, ಆದ್ರೆ ಊರಿನ ವಿಚಾರಕ್ಕೆ ಬಂದಾಗ ರಾಜಕೀಯ ತರಬೇಡಿ ಅಂತಕ್ಕಂಥ ಮಾತು ಕಿವಿ ಮಾತು ಹೇಳಕ್ ನಾನು ಇಚ್ಛೆ ಪಡ್ತೇನೆ. ದಯವಿಟ್ಟು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ, ಇವತ್ತು ನಾನ್ ಭಾಗವಹಿಸಿರೋದು ನಂಗೆ ಬಹಳ ಖುಷಿ ತಂದಿದೆ. ನಮ್ಮ ಅಜ್ಜಿಯವರ ಊರಿಗೆ ನಾವು ರಜಾದಲ್ಲಿ ಬಂದ್ರೆ ಹದಿನೈದು ದಿವಸ ತಿಂಗಳು ಇದ್ಬಿಡ್ತಾ ಇದ್ವಿ ಇಲ್ಲೇ. ಆ, ಕಾಫಿ ಮನೆ ಅಂತಾನೆ ಇತ್ತು. ಆ ಮನೆಯಲ್ಲಿ ಕಾಫಿ ಕುಡಿಯೋದೇ ಒಂದು ಮನೆ, ಅದು ಕಾಫಿ ಮನೆ. ಎಲ್ಲಾರು ಯಾರು ಬಂದ್ರು ಕಾಫಿ ಕೊಡೋದು ಅಷ್ಟೇ, ಅದು ಆ ತರ ಇದ್ದಂತ ಮನೆ. ಇವತ್ತು ಆ ಮನೆ ಹೆಸರನ್ನು ಉಳಿಸ್ಕೊಂಡು ಹಂಗೆ ಎಲ್ರೂ ಕೂಡ ಊರಿನ ಆ, ಇದನ್ನು ಉಳಿಸ್ಕೊಂಡು ಏನು ಈ ನಮ್ಮ ಸಂಘ ಸಂಸ್ಥೆ ಇಟ್ಕೊಂಡಿದ್ದೀರಾ, ಮೊಮ್ಮಗ, ಹೌದೌದು, ಈ ಊರ್ ಮೊಮ್ಮಗ.
ಇವರು ಮೊಮ್ಮಗ ಅಂತ ಹೇಳು.
ಈ ಊರಲ್ಲಿ ಎಲ್ರೂ ಕೂಡ ಏನು ನೀವು ಸಂಸ್ಥೆ ಕಟ್ಕೊಂಡಿದ್ದೀರಾ, ಆ ಕಮಿಟಿ ಇವರೆಲ್ಲ ಕೂಡ ನಿಮ್ಮ ಕಮಿಟಿಯ ಕಾರ್ಯದರ್ಶಿಗಳಾಗ್ಬೋದು, ಎಲ್ಲ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಟ್ಟಾಗಿ ದೇವ ಕಾರ್ಯದಲ್ಲಿ ಒಟ್ಟಾಗಿರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜಾಸ್ತಿ ಹೊತ್ತು ಮಾತಾಡದೆ ಕ್ಷಮೆ ಇರ್ಲಿ ಅಂತ.
ರಾಜಕೀಯ ಯಾರು ಎಂಟ್ರಿ ಆಗೋಂಗಿಲ್ಲ ಅಂತಲೇ ಬೇಸ್ ಅದೇ ಹಾಕೊಂಡು ನಾವು ವಿಶ್ವನಾಥ್ನವರು ಫಸ್ಟ್ ಅದೇ ಹಾಕೊಂಡ್ವಿ. ಯಾವುದೇ ರಾಜಕೀಯದಕ್ಕೆ ತರಬೇಡಿ, ಅದಾಚೆ ಮಾಡ್ಕೊಳ್ಬೇಡ. ಇಲ್ಲಿ ಊರಿನಲ್ಲಿ ಎಲ್ಲ ಒಂದು ಬೇರೆ ಬೇರೆ ಇತ್ತು, ಎಲ್ಲ ಎಲ್ಲ ಏನೇನ ಮಾಡಿ ಎಲ್ಲರೂ ಒಂದು ಸೇರಿಸಿದ್ವಿ. ಸೇರಿಸಿ ಈ ಬಹಳ ಒಗ್ಗಟ್ಟಾಗಿ ಬಹಳ ಸೊಗಸಾಗಿ ಯಾವ ಊರಿನಲ್ಲೂ ಮಾಡದೆ ಅಂತ ಕಾರ್ಯವನ್ನ ಇದು ಬಹಳ ಸೊಗಸಾಗಿ ಎಲ್ಲರೂ ಸೇರ್ಕೊಂಡು ಮಾಡಿದ್ರು. ಅದಕ್ಕೆ ನಾನು ಊರಿನ ಜನರಿಗೆಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.